ಸರ್ಕಾರಿ ಶಾಲೆಗಳನ್ನು ಉಳಿಸಲು ಮಹೇಶ್ ಕುಮಾರ್ ಆಗ್ರಹ. ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಕ್ಕಳಲ್ಲಿ ಉತ್ತಮ ಪ್ರತಿಭೆಗಳಿದ್ದು, ಸರ್ಕಾರಿ ಶಾಲೆಯನ್ನು ಯಾವುದೇ ಕಾರಣಕ್ಕೂ ಮುಚ್ಚದೆ ಉಳಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ವಿಶ್ವದ ಸಂಘದ ಸದಸ್ಯ ಹಾಗೂ ಪಾರಂಪರಿಕ ನಾಟಿ ವೈದ್ಯರಾದ ಎಚ್ ಸಿ ಮಹೇಶ್ ಕುಮಾರ್ ಒತ್ತಾಯಿಸಿದರು. ತಾಲೂಕಿನ ಹೆಗ್ಗವಾಡಿಪುರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ರಾಜ್ಯದಲ್ಲಿ ಸರ್ಕಾರಿ ಶಾಲೆಯನ್ನು ಮುಚ್ಚುವ ಹುನ್ನಾರ ನಡೆಯುತ್ತಿದ್ದ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಮುಂದಿನ ದಿನಗಳಲ್ಲಿ ಸರ್ಕಾರ ಶಾಲೆಗಳನ್ನು ಗುರುತಿಸಿ ಉಳಿಸಿ ಎಲ್ಲ ಥರದ ಮೂಲ ಸೌಕರ್ಯಗಳನ್ನು ಒದಗಿಸಿಕೊಡಬೇಕೆಂದು ಹಾಗೂ ಪಟ್ಟಣ ಪ್ರದೇಶದಲ್ಲಿ ಇರುವಂತಹ ಸೌಕರ್ಯವು ಈ ಶಾಲೆಯಲ್ಲಿ ಇರುವುದಿಲ್ಲ. ಆದರೂ ಸಹ ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಕಲಿತ ವ್ಯಕ್ತಿಗಳು ವೈದ್ಯರು ಸಹ ಆಗಿದ್ದಾರೆ ಹಾಗೂ ಉನ್ನತ ಉದ್ಯೋಗವನ್ನು ಸಹ ಪಡೆದುಕೊಂಡಿದ್ದಾರೆ. ನಮ್ಮ ಊರು ನಮ್ಮ ಶಾಲೆಯನ್ನು ಸರ್ಕಾರ ಗಮನಿಸಿ ಇಲ್ಲಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವ ಮೂಲಕ ಶಾಲೆಯನ್ನು ಉಳಿಸಬೇಕು, ಇಲ್ಲದಿದ್ದರೆ ಬೀದಿಗಿಳಿದು ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು. ಕಾರ್ಯಕ್ರಮದಲ್ಲಿ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಸಿದ್ದರಾಜು, ಉಪಾಧ್ಯಕ್ಷೆ ಸಹನಾ, ಸದಸ್ಯ ಲಿಂಗರಾಜು, ಮುಖ್ಯ ಶಿಕ್ಷಕ ಮಹದೇವಯ್ಯ, ಸಹ ಶಿಕ್ಷಕರಾದ ಕಿಶೋರ್, ಪೂರ್ಣಿಮಾ, ಸವಿತಾ ಹಾಗೂ ಪೋಷಕರು, ಮಕ್ಕಳು ಭಾಗವಹಿಸಿದರು. ವರದಿ ಹೊಮ್ಮ ನಂಜುಂಡನಾಯಕ, ಚಾಮರಾಜನಗರ.
ಏನು ಎಪ್ಪತ್ತು ಒಂಬತ್ತು ವರ್ಷ ಆದರೂ ಕೂಡ ಯಾವುದೇ ಚುನಾಯಿತ ಪ್ರತಿನಿಧಿಗಳು ಗ್ರಾಮೀಣ ಪ್ರದೇಶ ಬಗ್ಗೆ ಗಮನ ಹರಿಸಿರೋದು ಬಹಳ ಖಂಡನೀಯ. ಅದಲ್ಲದೆ ಇವತ್ತು ಹಿಂದೆ ನಮ್ಮ ಹೋರಾಟಕ್ಕೆ ಎಲ್ಲ ಹೋರಾಟ ಮಾಡಿದಂಥ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್ ಇವರೆಲ್ಲ ಎಷ್ಟು ಬಹಳ ಹೋರಾಟ ಮಾಡಿ ಎಲ್ಲ ಮಾಡಿದ್ರು. ಅದಕ್ಕೆ ಹೋರಾಟ ಮಾಡಿ ಸ್ವತಂತ್ರ ತಂದು ಕೊಟ್ಟರು. ಬಹಳ ಅವ್ರ ಕಷ್ಟ ಅಂದ್ರೆ ಆಗ ಈಗ ಎಲ್ಲ ಮೊಬೈಲ್ ಇರ್ಬೋದು, ಇನ್ನೊಂದು ಇರ್ಬೋದು, ಆಗ ಜನನ ಕಮ್ಯುನಿಕೇಶನ್ ಮಾಡ್ಬೇಕಾದ್ರೆ ಭಾರಿ ಕಷ್ಟ. ಸ್ವಾತಂತ್ರ್ಯ ತರಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದಾರೋ ಅಂತ ತಿಳ್ಕೊಳ್ಳಿ. ಆಗ ಮಹಾತ್ಮ ಗಾಂಧಿ ಆಗಲಿ, ಇವರೆಲ್ಲ ಸುಭಾಷ್ ಚಂದ್ರ ಬೋಸ್ ಆಗಲಿ, ಅಂಬೇಡ್ಕರ್ ಎಲ್ಲ ಇವರೆಲ್ಲವೇ ಸ್ವತಂತ್ರ ಹೋರಾಟಗಾರರಾದ್ರೂ ಕೂಡ ಬಹಳ ಕಷ್ಟಪಟ್ಟಾರೆ. ಸೈಕಲ್ ಹೊತ್ಕೊಂಡು ಎಲ್ಲೆಲ್ಲಿ ಆಗ ಕಮ್ಮಿ ಪತ್ರ ಬರೆದ್ರೆ ಪತ್ರನೂ ತಲುಪ್ಕೊಡ್ತಿರಲ್ಲ, ಆ ರೀತಿ ನೋಡ್ಕೊತಿದ್ರು ಬ್ರಿಟಿಷರು. ಅಂತ ವ್ಯವಸ್ಥೆ ಒಳಗೆ ಹೋರಾಟ ಮಾಡಿ ಸ್ವತಂತ್ರ ತಂದು ಕೊಟ್ರಲ್ಲ, ಅವ್ರನ್ನ ನಾವು ಮರೆಯಕ್ಕೆ ಸಾಧ್ಯವಿಲ್ಲ. ಈಗೇನು ಕಮ್ಯುನಿಕೇಶನ್ ಅದ, ಹಿಂಗಾಯ್ತು ಹಿಂಗಾಯ್ತು ಅಂದ್ರೆ ಎಲ್ಲ ಓಡ್ ಬರ್ತಾರ ಬರ್ತಾರ ಮಾಡ್ತಾರ, ಅದು ಬೇರೆ ವಿಚಾರ. ಆದ್ರೆ ಆಗಿನ ಕಷ್ಟ ಇದೆಯಲ್ಲ, ಬಹಳ ಕಷ್ಟ. ಆಮೇಲೆ ಈ ಅಷ್ಟು ಅಂತ್ಯದನ್ನೆಲ್ಲ ಗೆದ್ದಿರೋರು ಅವರು. ಆದ್ರೆ ಈಗ ಸೇರ್ಕೊಂಡ್ರಂತ ಬ್ರಿಟಿಷರುಗಳು ಯಾವ ಹೋರಾಟಕ್ಕೂ ಮುಣಿತಾ ಇಲ್ಲ, ಅವರಿಗೆ ಪ್ರಜ್ಞೆನೇ ಇಲ್ಲ. ಏನು ಗ್ರಾಮಾಂತರ ಪ್ರದೇಶನ ಹೆಂಗ ತರಬೇಕು, ಶಾಲೆಗಳನ್ನ ಹೆಂಗ್ ಉಳಿಸ್ಬೇಕು ಅನ್ನೋದೇ ಇಲ್ಲ. ಸಾವಿರಾರು ಶಾಲೆಗಳನ್ನ ಈಗ ಮುಚ್ಚ ಅಂತ ವ್ಯವಸ್ಥೆ ಮಾಡ್ತಾರೆ. ಏನಿದು ಈ ವ್ಯವಸ್ಥೆನ ಇದನ್ನ ಇದೇ ತರ ಮಾಡ್ಕೊಂಬಂದ್ರೆ ಗ್ರಾಮೀಣ ಪ್ರದೇಶಗಳು ಉಳಿಯೋದೇ ಇಲ್ಲ. ಬರೀ ಪಟ್ಟಣ ಪ್ರದೇಶಗಳು, ಬೆಂಗಳೂರು, ಮೈಸೂರು, ಈ ತರ ಬಾಂಬೆ ಎಲ್ಲ ಎಲ್ಲ ಕಡೆ ಅದನ್ನೇ ಅವ್ರಿಗೆ ಅಭಿವೃದ್ಧಿ ಮಾಡ್ಕೊಂಡು ಅದನ್ನೇ ಮಾಡ್ಕೊಂಡು ಹೋದ್ರೆ ಇದು ಬಹಳ ಒಂದು ಏಕೃತ್ತ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಇದ್ರಲ್ಲೂ ಕೂಡ ಗಮನಿಸ್ಬೇಕು. ಏನ್ ಸರ್ಕಾರಗಳು ಇವತ್ತು ಏನು ಇವ್ರನ್ನ ಕಳಿಸಿರೋದು ನಾವು ಅಲ್ಲಿ ಏನಕ್ಕೆ ಕಳಿಸಿರೋದು? ನೀನು ಅಲ್ಲಿ ಕೆಲಸ ಮಾಡು, ಎಲ್ಲರೂ ಕೂಡ ನಿಂತ್ಕೊಂಡು ಎಲ್ಲ ವ್ಯವಸ್ಥೆ ಮಾಡೋಕ್ಕಾಗಲ್ಲ. ರಾಜ್ಯಪಾಲ ಅವರು ಮೊದಲನೇ ಸೇವಕರು, ಎರಡನೇ ಸೇವಕರು ಸಿ ಎಂ ಸಿದ್ದರಾಮಯ್ಯ ಈಗಿನ ವ್ಯವಸ್ಥೆಯಲ್ಲಿ. ಆದ್ರೆ ಇವರೆಲ್ಲ ಏನ್ ಮಾಡ್ತಾ ಇದಾರೆ ಅಂತ ನಮ್ಗೆ ಅರ್ಥವಾಯ್ತಾ ಇಲ್ಲ. ಶಾಲೆಗಳು ಮುಚ್ತವೆ, ಮಕ್ಳುಗಳು ಭವಿಷ್ಯ ಹಾಳಾಯ್ತವೆ. ಇವತ್ತು ಮಕ್ಳು ಇವತ್ತು ಏನು ಇವತ್ತು ಆ ಮಕ್ಳುಗಳು ಎಂತೆಂಥವ್ರಾಗ್ಬೋದು. ಇವತ್ತು ಹಳ್ಳಿ ಮಟ್ಟದಲ್ಲಿ ಎಲ್ಲೆಲ್ಲೇ ಹೋಯ್ತಾವ್ರೆ. ನಮ್ಮೂರ್ನಲ್ಲೇ ಸುಮಾರು ಲೆಕ್ಕವಿಲ್ಲದೆ ಮಕ್ಕಳು ಟೆಂಪೋ ವ್ಯಾನು ಎಲ್ಲ ಹೋಗ್ತಾರೆ. ಯಾಕೆ? ಸೌಲಭ್ಯಗಳನ್ನ ಕಲ್ಪಿಸ್ತಾ ಇರೋದೇ ಮೊದಲನೇ ಕಾರಣ. ಈ ತಪ್ಪು ಯಾರ್ದು? ಸರ್ಕಾರದ್ದು. ಶಾಲೆಗಳಲ್ಲಿ ಇದು ಮಾಡೋದು ಮತ್ತು ಒಳ್ಳೊಳ್ಳೆ ಟೀಚರ್ಗಳನ್ನ ಚೇಂಜ್ ಮಾಡೋದು. ಏನ್ ಮಾಡಕ್ಕೆ ಇವರು ಹಳ್ಳಿಗಳನ್ನ ನಾಶ ಮಾಡಕ್ಕೆ ಇವರು ಇವ್ರನ್ನ ಕಳಿಸಿರೋದು ಯಾತಕ್ಕೆ ನಾವು? ಆದ್ರಿಂದ ಯಾವುದೇ ಕಾರಣಕ್ಕೂ ಶಾಲೆಗಳ ಉಳಿಬೇಕು, ಗ್ರಾಮೀಣ ಶಾಲೆಗಳು ಹೆಚ್ಚಿನ ಮಟ್ಟದಲ್ಲಿ ಹೋಗ್ಬೇಕು. ಅಲ್ಲಿಗೆ ಅನುದಾನಗಳನ್ನ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಅನುದಾನಗಳು ಹಾಕ್ಬೇಕು. ಹಾಕಿ ಆಮೇಲೆ ಅಲ್ಲಿ ಆಗ ಅವರು ಎಲ್ಲರೂ ಅಲ್ಲೇ ಸೇರಿಸ್ತಾರೆ. ಈಗ ಊಟ ಚೆನ್ನಾಗಿದ್ರೆ ಹೋಟೆಲ್ಗೆ ಹೋಯ್ತಾನೆ ಅವನು, ಊಟ ಚೆನ್ನಾಗಿಲ್ಲದೆ ಇರ್ತಾನೆ ಬೇರೆ ತಗೊಂಡ್ ಹೋಗೋದು, ಆ ಥರ ಆಯ್ತದೆ. ಇಲ್ಲಿ ಸೌಲಭ್ಯಗಳನ್ನೇ ಕಲ್ಪಿಸ್ದೆ ಏನ್ ಮಾಡೋದು? ಇದು ಇದು ಸಮಂಜಸವಾದ ಒಂದು ವ್ಯವಸ್ಥೆ ಅಲ್ಲ. ಆದ್ರಿಂದ ನಾನು ರಾಜ್ಯ ಸರ್ಕಾರ ಆಗ್ಬಿಡು, ಕೇಂದ್ರ ಸರ್ಕಾರ ಆಗ್ಬಿಡು, ಹೆಚ್ಚು ಮಟ್ಟದಲ್ಲಿ ಹಳ್ಳಿ ಇದ್ರೆ ಮಾತ್ರ ಡೆಲ್ಲಿ. ಏನಲ್ಲಿ ಹಳ್ಳಿ ಇಲ್ಲದೆ ಯಾವ ಡೆಲ್ಲಿ ಏನೋ ನಮ್ಮ ಈ ಹಣಗಳನ್ನೆಲ್ಲ ತಕೊಂಡೋದ್ರೆ ಡೆಲ್ಲಿಲಿ ಮೋಜು ಮಸ್ತು ಅವ್ರಿಗೆಲ್ಲ ಆಯ್ತದೆ, ಒಳ್ಳೆ ವ್ಯವಸ್ಥೆ ಆಯ್ತದ ಅಲ್ಲ. ಹಳ್ಳಿ ಇದ್ರೆ ಡೆಲ್ಲಿ ತುಳಿಸ್ಬೇಕಾದ್ರೆ ಹಳ್ಳಿನ ನೋಡ್ಕೋಬೇಕು. ಹಸುಗೆ ಮೇವು ಹಾಕಿದ್ರೆ ಹಸು ಕರೆಯೋದು, ಹಸು ನೋಡ್ಕೊಳ್ಳೋದು ಪಾತ್ರೆ ತಕೊಂಡು ಬಕೆಟ್ ತಕೊಂಡೋದ್ರೆ ಕರೆತ. ಹಂಗೆ ಹಳ್ಳಿ ಮಟ್ಟದಲ್ಲೂ ಕೂಡ ಇವ್ರು ಗಮನಿಸ್ಲಿಲ್ಲ ಅಂದ್ರೆ ಹಳ್ಳಿಗಳು ನಾಶ ಆಯ್ತವೆ, ಹಳ್ಳಿಗಳ ಮಕ್ಕಳು ಬೀದಿ ಪಾಲಾಗ್ತಾರೆ. ಎಲ್ರೂ ಮಾಡ್ಕೊಂಡು ಚಾಮರಾಜನಗರಕ್ಕೆ ಹೋಗಕ್ಕಾಗಲ್ಲ, ಎಲ್ಲಾ ಮಾಡ್ಕೊಂಡು ಕೊಳ್ಳೇಗಾಲಕ್ಕೆ ಹೋಗಕ್ಕಾಗಲ್ಲ, ಎಲ್ಲಾ ಮರಳಿಗೆ ಹೋಗಕ್ಕಾಗಲ್ಲ. ಈ ವ್ಯವಸ್ಥೆನ ಅಲ್ಲಲ್ಲೇ ಕಲ್ಪಿಸ್ಬೇಕು ಅಂತಿರೋದು. ನಾವು ಹೋರಾಟ ಮಾಡ್ದಿದ್ದೇನ ಗ್ರಾಮೀಣ ಕೃಪಾಂಕ ಅಂತ ಕೊಡ್ತಿದ್ದ ಐದು ಅಂಕನ ಕೊಡ್ಸಿದ್ರು. ಆದ್ರೆ ನಾವೊಂದದೇನ ಗ್ರಾಮೀಣ ಕೃಪಾಂಕ ಅಲ್ಲ, ಅದನ್ನ ಗೌರವಾಂಕ ಅಂತ ಕೊಡುವಂತ ನ್ಯಾಯಾಲಯದ ಮುಂದೆ ಇದು ಮಾಡಿ ಅರೆಸ್ಟ್ ಆಗಿದೆ. ಯಾಕಂತಂದ್ರೆ ಇಲ್ಲಿ ಪ್ರತಿ ಈಗ ಮಕ್ಕಳ ಪಟ್ಟಣ ಪ್ರದೇಶದ ಮಕ್ಕಳಿಗಿರೋ ಸೌಲಭ್ಯ ಇಲ್ಲಿದ್ದ ಆದ್ರಿಂದ ಒಂದು ಐದು ಅಂಕನ ಅವ್ರು ಕೊಡಿ ಅಂತಂದ್ರೆ ಅದನ್ನ ನಿಲ್ಲಿಸ್ತಾರಲ್ಲ, ಏನ್ ಸರ್ಕಾರಗಳು ಇವು? ಆದ್ರಿಂದ ಇಲ್ಲಿ ವ್ಯವಸ್ಥೆ ಬೇಕಾದಷ್ಟು, ಈಗ ಕಂಪ್ಯೂಟರ್ ವ್ಯವಸ್ಥೆ ಇದ್ದ, ಇನ್ನೊಂದಿದ್ದ, ಏನ್ ಇಲ್ಲಿ ಸೌಲಭ್ಯ ಅಂತ ಏನಿದ್ದು ಇದನ್ನ ಹಾಕಿದ್ರೆ ಏನ್ ಮಾಡಿದ್ರು, ಕಾರಲ್ಲಿ ಹತ್ಕೊಂಡು ಹೋಯ್ತಾನೆ ಹೊರ್ತೀವಿ, ಅವನು ಸೈಕಲ್ ಹತ್ರ ಕೊಡ್ ಬರಲ್ಲ. ಇದನ್ನ ಅರ್ಥ ಮಾಡ್ಕೊಂಡು ಕೇಂದ್ರ ರಾಜ್ಯ ಸರ್ಕಾರಗಳು ಒಂದು ವ್ಯವಸ್ಥೆ ಮಾಡ್ಕೊಂಡು ಯಾವ ರೀತಿ ನಾವು ಮಾಡ್ಬೇಕು ಅನ್ನೋದನ್ನ ಮಾಡ್ಬೇಕು. ಅಲ್ದೇರ ಅವರು ಇನ್ನು ಮುಂದೆ ಕಂಡರಿದಂತ ಹೋರಾಟಗಳನ್ನ ಕರ್ನಾಟಕ ರಾಜ್ಯ ರೈತರಿಂದ ಎದುರಿಸ್ಬೇಕಾಗತ್ತ ಅಂತ ನಾನು ಎಚ್ಚರಿಕೆ ಕೊಡೋದ್ರ ಜೊತೆಗೆ ಇವತ್ತು ನಮ್ಮ ಇವರು ಕೂಡ ಮಾಸ್ಟರ್ನ ಒಳ್ಳೆ ಪಾಠ ಮಾಡ್ತಾವ್ರೆ, ಒಳ್ಳೆ ವ್ಯವಸ್ಥೆ ಮಾಡ್ತಾವ್ರೆ. ಆಮೇಲೆ ಎಲ್ಲಾ ವ್ಯವಸ್ಥೆಗಳು ಸೇರ್ಕೊಂಡು ಟೀಮ್ ಚೆನ್ನಾಗಿದೆ ಇಲ್ಲಿ. ಈ ಟೀಮ್ ವರ್ಕ್ ಮಾಡ್ಕೊಂಡು ಎಲ್ಲ ಮಾಡೋರ್ನ ಇವತ್ತು ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ವ್ಯವಸ್ಥೆ ಮಾಡೋರು.
ಎಷ್ಟು ಸರಿ ಅದು? ಯಾವುದೇ ಕಾರಣಕ್ಕೂ ಬಿಡಲ್ಲ. ಯಾಕಂತಂದ್ರೆ ಅವ್ರಿದ್ರೆ ಇವತ್ತು ಸ್ಕೂಲು ಈ ಮಾಡ್ತಾ ನಡ್ತಾ ಇದಾರೆ, ಇವರು ಇಲ್ಲ. ನಾಳೆಗೆ ಇವ್ರೇನಾರು ಇದೇ ಮಾಡಿ ಪಂಚಾಯತಿ ಮಾಡಿದ್ರೆ ಸ್ಕೂಲ್ ಮಕ್ಕಳು ಜಿಲ್ಲಾಧಿಕಾರಿ ಮುಂದೆ ಹೋಗ್ಬೇಕಾಗತ್ತೆ. ಅಲ್ಲಿ ಅವರು ಬೇರೆ ಬೇರೆ ಅವ್ರು ಕೊಡ್ಲಿ, ಪಟ್ಟಣ ಪ್ರದೇಶ ಸೇರಿಸ್ಲಿ. ಈ ಈ ಇದನ್ನೆಲ್ಲ ಮನೆಯಲ್ಲಿದ್ದವ್ರು ಮನೆಗಳು ಕೊಡಿಸ್ಬಿಡ್ತೀವಿ ನಾವು. ಪ್ರತಿ ಶಾಲೆನೂ ಯಾವ ಶಾಲೆ ಬಿಡ್ತಾರೋ ಸರ್ಕಾರಕ್ಕೆ ಅದು ಕೊಡಲ್ಲ. ಯಾಕಂದ್ರೆ ಯಾರ ಮನೆ ಇಲ್ಲ ಅವ್ರನ್ನ ಅದನ್ನ ಅಕ್ವೈರ್ ಮಾಡ್ಕೊಳ್ಳಿ, ನಾವೇ ಸ್ವಾಧೀನ ತಕೊಳ್ಳಂತ ವ್ಯವಸ್ಥೆ ಮಾಡ್ಬೇಕಾಗತ್ತೆ. ಗ್ರಾಮೀಣ ಪ್ರದೇಶಗಳನ್ನ ಅಭಿವೃದ್ಧಿ ಮಾಡಿ ಮತ್ತು ಅವಕ್ಕೆ ಶಾಲೆಗಳಿಗೆ ವ್ಯವಸ್ಥೆ ಮಾಡಿದರೆ ಈ ರೀತಿ ಹೋರಾಟಗಳನ್ನ ರೂಪಿಸ್ಬೇಕಾಯ್ತ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ನಾನು ಒಂದು ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನಮಸ್ಕಾರ ಹೇಳ್ತಾ.